ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಮನೆ ಕನ್ನಡ ಯೂಸ್ಫುಲ್ ಟಿಪ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನವರಾತ್ರಿಯಲ್ಲಿ ಯಾವ ವಸ್ತುಗಳನ್ನ ಮನೆಗೆ ತಂದರೆ ತುಂಬಾ ಶುಭ ಮತ್ತು ನವರಾತ್ರಿಯಲ್ಲಿ ನಾವು ಯಾವ ಯಾವ ಕೆಲಸಗಳನ್ನ ಮಾಡಬಾರದು ಅಥವಾ ಯಾವ ವಸ್ತುಗಳನ್ನ ಮನೆಗೆ ತರಬಾರದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನವರಾತ್ರಿಯಲ್ಲಿ ನಾವು ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನ ಆರಾಧಿಸುತ್ತೇವೆ. ಈ ಸಮಯದಲ್ಲಿ ಭಕ್ತರು ಒಂಬತ್ತು ದಿನಗಳ ಕಾಲ ಉಪವಾಸವನ್ನು ಸಹ ಮಾಡುತ್ತಾರೆ. ವಿಶೇಷವಾದ ಅಲಂಕಾರಗಳನ್ನ ಕೂಡ ದೇವಿಗೆ ಮಾಡಲಾಗುತ್ತದೆ. ಗೊಂಬೆ ಕೂರಿಸುವುದು, ಅಖಂಡ ದೀಪಾರಾಧನೆಯಾಗಿರ್ಬೋದು, ಉಪವಾಸ ವ್ರತಗಳೇ ಆಗಿರ್ಬೋದು. ಒಂಬತ್ತು ದಿನಗಳು ಕೂಡ ಒಂಬತ್ತು ತರದ ಬಣ್ಣಗಳು ಮತ್ತು ಒಂಬತ್ತು ಬಗೆಯ ಹೂವು ಮತ್ತು ಒಂಬತ್ತು ರೀತಿಯ ನೈವೇದ್ಯಗಳನ್ನ ಮಾಡಿ ನವದುರ್ಗೆಯರನ್ನ ಈ ನವರಾತ್ರಿಯಲ್ಲಿ ಆರಾಧಿಸಲಾಗುತ್ತದೆ. ಈ ಹಬ್ಬವನ್ನ ಆಚರಿಸುವುದರ ಹಿಂದೆ ಅನೇಕ ರೀತಿಯ ಪ್ರಯೋಜನಗಳು ಸಹ ಇದೆ. ಇನ್ನು ಈ ಹಬ್ಬದ ಸಮಯದಲ್ಲಿ ವಿಶೇಷವಾದ ಕೆಲಸಗಳನ್ನ ಮಾಡಬೇಕು, ಕೆಲ ವಸ್ತುಗಳನ್ನ ಮನೆಗೆ ತರಬೇಕು. ಹಾಗಾದ್ರೆ ನವರಾತ್ರಿ ಹಬ್ಬದ ಸಮಯದಲ್ಲಿ ಯಾವ ವಸ್ತುಗಳನ್ನ ಮನೆಗೆ ತರಬೇಕು ಹಾಗೂ ಅದರಿಂದ ಏನೆಲ್ಲ ಪ್ರಯೋಜನಗಳು ಸಿಗುತ್ತದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಕೊನೆಯದಾಗಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋವನ್ನ ಶುರು ಮಾಡೋಣ. ನವರಾತ್ರಿ ಹಬ್ಬದ ಸಮಯದಲ್ಲಿ ನಾವು ಮನೆಗೆ ತರುವ ವಸ್ತುಗಳು ಸಂತೋಷ ಹಾಗೂ ಸಂಭ್ರಮವನ್ನ ಹೆಚ್ಚಿಸುತ್ತದೆ. ನಂಬಿಕೆಗಳ ಪ್ರಕಾರ ಹಬ್ಬದ ಸಮಯದಲ್ಲಿ ಅಥವಾ ಹಬ್ಬದ ಮುಂಚೆ ನೀವು ಬೆಳ್ಳಿ ಅಥವಾ ಬಂಗಾರದ ನಾಣ್ಯಗಳನ್ನ ಮನೆಗೆ ತರಬೇಕು. ಮನೆಗೆ ಚಿನ್ನ ಅಥವಾ ಬೆಳ್ಳಿಯ ನಾಣ್ಯಗಳನ್ನ ತರುವುದು ಬಹಳನೇ ಶುಭ ಫಲವನ್ನ ನೀಡುತ್ತದೆ. ಇದರಿಂದ ನಿಮ್ಮ ಸಂಪತ್ತು ಸಹ ಹೆಚ್ಚಾಗುತ್ತದೆ. ಇದನ್ನು ತಂದು ದೇವಿಯ ಬಳಿ ಇಟ್ಟು ಪೂಜೆ ಮಾಡಿದರೆ ಆರ್ಥಿಕ ಲಾಭ ಸಿಗುತ್ತದೆ. ಮುಖ್ಯವಾಗಿ ಇದು ಹಣಕಾಸಿನ ಸಮಸ್ಯೆಗಳನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇನ್ನು ತುಳಸಿಯ ಎಲೆ ಅಥವಾ ಗಿಡಗಳು. ನಮ್ಮ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ಹೆಚ್ಚಿನ ಮಹತ್ವವಿದೆ. ಇದನ್ನ ಆಧ್ಯಾತ್ಮಿಕ ಚಿಕಿತ್ಸಕ ಗಿಡವೆಂದು ಕೂಡ ಪರಿಗಣಿಸಲಾಗುತ್ತದೆ. ಇದನ್ನು ಮಾತೆ ಲಕ್ಷ್ಮಿಯ ವಾಸಸ್ಥಾನ ಎಂದು ಸಹ ಪೂಜಿಸಲಾಗುತ್ತದೆ. ಹಾಗಾಗಿ ಈ ಸಸ್ಯವನ್ನು ಹೆಚ್ಚಾಗಿ ಮನೆಗಳ ಅಂಗಳದಲ್ಲಿ ನೆಡಲಾಗುತ್ತದೆ. ತುಳಸಿ ಯಾರ ಮನೆ ಇರುತ್ತದೆಯೋ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಕೂಡ ನಾಶ ಆಗುತ್ತದೆ ಅನ್ನೋ ನಂಬಿಕೆ ಕೂಡ ಇದೆ. ಹೀಗಾಗಿಯೇ ನವರಾತ್ರಿಯ ಸಮಯದಲ್ಲಿ ಅದನ್ನ ನಿಮ್ಮ ಮನೆಗೆ ತಂದರೆ ಬಹಳ ಅದೃಷ್ಟ ಎನ್ನಲಾಗುತ್ತದೆ. ಮುಖ್ಯವಾಗಿ ಇದನ್ನ ಇದನ್ನ ಪೂರ್ವ ಅಥವಾ ಈಶಾನ್ಯ ಮೂಲೆಯಲ್ಲಿ ನೆಡಬೇಕು. ಪ್ರತಿದಿನ ತುಪ್ಪದಿಂದ ಮಾಡಿದ ದೀಪವನ್ನ ಹಚ್ಚಿ ಪೂಜಿಸಬೇಕು. ಇದನ್ನ ನೀವು ನವರಾತ್ರಿಯಲ್ಲಿ ಮನೆಗೆ ತರುವುದರಿಂದ ಲಕ್ಷ್ಮಿಯು ನಿಮಗೆ ಸದಾ ಸಂಪತ್ತು ಮತ್ತು ಯಶಸ್ಸನ್ನ ನೀಡುತ್ತಾಳೆ. ಇನ್ನು ಲಕ್ಷ್ಮಿ ಫೋಟೋವನ್ನ ನೀವು ನವರಾತ್ರಿಯಲ್ಲಿ ಮನೆಗೆ ತರುವುದು ಅತ್ಯಂತ ಶುಭಕರವಾಗಿದೆ. ಸಾಮಾನ್ಯವಾಗಿ ಲಕ್ಷ್ಮಿಯ ಕೃಪೆ ಇದ್ದರೆ ಆರ್ಥಿಕ ಸಮಸ್ಯೆಗಳು ಬರುವುದಿಲ್ಲ ಎನ್ನುವ ನಂಬಿಕೆ ಇದೆ. ಎಲ್ಲರಿಗೂ ಗೊತ್ತಿರುವಂತೆ ಲಕ್ಷ್ಮಿಯನ್ನ ಸಂಪತ್ತಿನ ದೇವತೆ ಎಂದೇ ಕರೆ ಪರಿಗಣಿಸಲಾಗುತ್ತದೆ. ಹಬ್ಬದ ಸಮಯದಲ್ಲಿ ಮನೆಗೆ ಲಕ್ಷ್ಮಿ ಫೋಟೋ ತಂದರೆ ಅನೇಕ ರೀತಿಯ ಲಾಭಗಳು ಸಿಗುತ್ತದೆ. ಅಲ್ಲದೆ ಸಂಪತ್ತು ಸಹ ಹೆಚ್ಚುತ್ತದೆ. ಹಾಗಾಗಿ ಹಬ್ಬದ ಸಮಯದಲ್ಲಿ ಲಕ್ಷ್ಮಿಯ ಫೋಟೋ ತಂದು ಪೂಜೆ ಮಾಡಬೇಕು. ಇದರಿಂದ ವ್ಯಾಪಾರದಲ್ಲಿಯೂ ಕೂಡ ಲಾಭವಾಗುತ್ತದೆ. ಇನ್ನು ಕಮಲದ ಹೂವು ನವರಾತ್ರಿಯ ದೇವಿಯ ಹಬ್ಬ ಎನ್ನಲಾಗುತ್ತದೆ. ದೇವಿಗೆ ಕಮಲದ ಹೂವು ಎಂದರೆ ಬಹಳ ಇಷ್ಟ. ಹಾಗಾಗಿ ತಪ್ಪದೆ ಹಬ್ಬದ ಸಮಯದಲ್ಲಿ ಕಮಲದ ಹೂಗಳನ್ನ ಮನೆಗೆ ತರಬೇಕು. ಇದು ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನೇ ತರುತ್ತದೆ. ಲಕ್ಷ್ಮೀದೇವಿಯ ಕೃಪೆ ಪಡೆಯಲು ನಾವು ಈ ಕಮಲದ ಹೂವನ್ನ ದೇವಿಗೆ ಅರ್ಪಿಸಿ ಪೂಜೆಯನ್ನ ಮಾಡಬೇಕು. ಆಕೆಗೆ ಕಮಲ ಎಂದರೆ ಬಹಳನೇ ಇಷ್ಟ. ಇದನ್ನು ಅರ್ಪಣೆ ಮಾಡುವುದರಿಂದ ಹಣ ಹಣಕಾಸಿನ ಲಾಭವಾಗುತ್ತದೆ. ಮುಖ್ಯವಾಗಿ ನಮಗೆ ಸಾಲದ ಸಮಸ್ಯೆಗಳಿದ್ದರೆ ಅದರಿಂದ ಸಹ ಮುಕ್ತಿ ಸಿಗುತ್ತದೆ.
ಇನ್ನು ಶ್ರೀಯಂತ್ರ. ಧಾರ್ಮಿಕ ನಂಬಿಕೆಯ ಪ್ರಕಾರ ನವರಾತ್ರಿಯ ದಿನಗಳಲ್ಲಿ ಮನೆಯಲ್ಲಿ ಶ್ರೀಯಂತ್ರವನ್ನ ತರುವುದು ಮತ್ತು ಪೂಜಿಸುವುದು ತುಂಬಾನೇ ಶುಭ ಎಂದು ಹೇಳಲಾಗುತ್ತದೆ. ಇದು ಸಂಪತ್ತು ಮತ್ತು ಯಶಸ್ಸನ್ನು ತರುತ್ತದೆ. ಇನ್ನು ಕೆಂಪು ಶ್ರೀಗಂಧದ ಜಪಮಾಲೆ. ಕೆಂಪು ಶ್ರೀಗಂಧದ ಜಪಮಾಲೆಯನ್ನ ದುರ್ಗಾಮಾತೆಯ ಮಂತ್ರಗಳನ್ನು ಪಠಿಸಲು ಉಪಯೋಗಿಸಲಾಗುತ್ತದೆ. ಈ ರೀತಿಯಾಗಿ ಈ ಜಪಮಾಲೆಗಳನ್ನ ಬಳಸಿಕೊಂಡು ದುರ್ಗಾಮಾತೆಯ ಮಂತ್ರಗಳನ್ನ ಪಠಿಸುವುದರಿಂದ ಮನೆಗೆ ದುರ್ಗಾಮಾತೆಯ ಆಶೀರ್ವಾದವು ಸದಾಕಾಲ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಅಲಂಕಾರಿಕ ವಸ್ತುಗಳು. ನಾವು ದೇವಿಯ ಆರಾಧನೆ ಮಾಡುವಾಗ ತಪ್ಪದೆ ಶೃಂಗಾರದ ವಸ್ತುಗಳನ್ನು ಅಥವಾ ಅಲಂಕಾರಿಕ ವಸ್ತುಗಳನ್ನ ನಾವು ದುರ್ಗಾದೇವಿಯ ಮುಂದೆ ಇಟ್ಟು ಪೂಜೆ ಮಾಡುವುದರಿಂದ ಇದು ಅದೃಷ್ಟದ ಪ್ರತೀಕ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ನವರಾತ್ರಿಯ ಹಬ್ಬದ ಸಮಯದಲ್ಲಿ ಅಲಂಕಾರಿಕ ವಸ್ತುಗಳನ್ನ ದೇವಿಗೆ ನಾವು ಸಮರ್ಪಿಸಿ ಪೂಜೆಯನ್ನ ಮಾಡಬೇಕು. ಇನ್ನು ಆನೆಯ ವಿಗ್ರಹಗಳು. ಆನೆಯ ವಿಗ್ರಹಗಳನ್ನ ದೇವರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಅದನ್ನು ನಿಮ್ಮ ಖಜಾನೆ ಅಥವಾ ಹಣ ಇಡುವ ಪ್ರದೇಶದಲ್ಲಿ ಇಡಬೇಕು. ಈ ರೀತಿ ಮಾಡುವುದರಿಂದ ಮನೆಗೆ ಸಮೃದ್ಧಿ ಬರುತ್ತದೆ ಹಾಗೂ ಆರ್ಥಿಕ ಪರಿಸ್ಥಿತಿಯು ಸಹ ಗಟ್ಟಿಯಾಗುತ್ತದೆ ಎನ್ನುವ ನಂಬಿಕೆಯೂ ಇದೆ. ಇನ್ನು ಹಣ್ಣು ಮತ್ತು ಒಣ ಹಣ್ಣುಗಳು ಅಂದರೆ ಡ್ರೈ ಫ್ರೂಟ್ಸ್ ಅನ್ನ ಕೂಡ ಈ ನವರಾತ್ರಿಯ ಸಮಯದಲ್ಲಿ ಮನೆಗೆ ತೆಗೆದುಕೊಂಡು ಬರುವುದು ಬಹಳನೇ ಉತ್ತಮ. ಇನ್ನು ಬಾಳೆ ಗಿಡ. ಬಾಳೆ ಗಿಡ ಧಾರ್ಮಿಕ ಗ್ರಂಥಗಳು ಮತ್ತು ವಾಸ್ತು ಪ್ರಕಾರ ಬಾಳೆ ಗಿಡಗಳು ಅತ್ಯಂತ ಮಂಗಳಕರ ಮತ್ತು ದೇವರುಗಳ ವಾಸಸ್ಥಾನ ಎಂದು ಕರೆಯಲಾಗುತ್ತದೆ. ಇದನ್ನ ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. ಮಂತ್ರಗಳನ್ನ ಪಠಿಸುತ್ತಾ ಪ್ರತಿ ಗುರುವಾರ ಈ ಗಿಡಕ್ಕೆ ಹಾಲು ಮತ್ತು ನೀರನ್ನ ಅರ್ಪಿಸಬೇಕು. ಇದರಿಂದಲೂ ಸಹ ನಿಮ್ಮ ಆರ್ಥಿಕ ಮುಗ್ಗಟ್ಟಿನಿಂದ ಪರಿಹಾರವನ್ನ ಪಡೆಯಬಹುದಾಗಿದೆ. ಇನ್ನು ಬಾಳೆ ಗಿಡವನ್ನು ನೆಡಲು ಸಾಧ್ಯವಾಗದಿದ್ದರೆ ಕನಿಷ್ಠ ಪಕ್ಷ ಬಾಳೆಹಣ್ಣನ್ನಾದರೂ ಈ ದಿನಗಳಲ್ಲಿ ಮನೆಗೆ ತರಬೇಕು. ಬಾಳೆಹಣ್ಣನ್ನ ದೇವರಿಗೆ ಅರ್ಪಿಸಿ ಪೂಜೆ ಮಾಡುವುದು ಕೂಡ ಅತ್ಯಂತ ಶುಭಕರವಾಗಿದೆ. ಹಾಗೆಯೇ ಪಾರಿಜಾತದ ಹೂಗಳು. ಈ ಹೂವು ಅದ್ಭುತವಾದ ಪರಿಮಳವನ್ನು ಹೊರಸೂಸುತ್ತದೆ. ಸಮುದ್ರ ಮಂಥನದ ಸಮಯದಲ್ಲಿ ಇದು ಸಿಕ್ಕಿದೆ ಎನ್ನುವ ನಂಬಿಕೆಯೂ ಕೂಡ ಇದೆ. ಈ ಪಾರಿಜಾತದ ಹೂಗಳನ್ನ ಅಥವಾ ಗಿಡವನ್ನ ನವರಾತ್ರಿಯಲ್ಲಿ ಮನೆಗೆ ತಂದರೆ ಸಂಪತ್ತು ಬರುತ್ತದೆ ಎನ್ನುವ ನಂಬಿಕೆಯೂ ಕೂಡ ಇದೆ. ಇನ್ನು ಕಳಶ. ಕಳಶ ಸ್ಥಾಪನೆಯು ನವರಾತ್ರಿಯ ಪ್ರಮುಖ ಭಾಗವಾಗಿದೆ. ಜೇಡಿಮಣ್ಣು, ಹಿತ್ತಾಳೆ, ಬೆಳ್ಳಿ ಅಥವಾ ಚಿನ್ನದಿಂದ ಮಾಡಿದ ಕಳಶಗಳನ್ನ ಮನೆಗೆ ತರುವುದು ಬಹಳ ಶುಭಕರವಾಗಿದೆ. ನವರಾತ್ರಿಯ ಸಮಯದಲ್ಲಿ ಯಾವ ವಸ್ತುಗಳು ಮನೆಯಲ್ಲಿ ಇಡಬಾರದು ಮತ್ತು ಯಾವ ಕೆಲಸಗಳನ್ನ ಮಾಡಬಾರದು ಅಂತ ನೋಡುವುದಾದರೆ, ಹಳೆಯ ಮುರಿದ ವಸ್ತುಗಳನ್ನು ಅಥವಾ ಚಪ್ಪಲಿ, ಶೂಗಳು, ಗಾಜಿನ ಪಾತ್ರೆಗಳನ್ನ ಮನೆಯಲ್ಲಿ ಇಡಬಾರದು. ನವರಾತ್ರಿಯ ಸಮಯದಲ್ಲಿ ಯಾವುದೇ ರೀತಿ ಹಾನಿಯಾದ ಅಥವಾ ಮುರಿದ ವಿಗ್ರಹಗಳು ಅಥವಾ ದೇವರ ಫೋಟೋಗಳನ್ನಾಗಲಿ ಅಥವಾ ಮುರಿದ ಗಡಿಯಾರವನ್ನಾಗಲಿ ಅಥವಾ ನಿಂತ ಗಡಿಯಾರವನ್ನಾಗಲಿ ಮನೆಯಲ್ಲಿ ಇಡಬಾರದು. ನವರಾತ್ರಿಯ ಸಮಯದಲ್ಲಿ ಗಡ್ಡ ತೆಗೆಯುವುದು, ಕೂದಲು ಕತ್ತರಿಸುವುದು ಅಥವಾ ಉಗುರುಗಳನ್ನ ಕತ್ತರಿಸುವುದನ್ನು ಮಾಡಬಾರದು.
ಹಾಗೆಯೇ ಮಾಂಸಾಹಾರಗಳನ್ನು ಕೂಡ ತಿನ್ನಬಾರದು. ಇನ್ನು ಈ ನವರಾತ್ರಿಯ ಸಂದರ್ಭದಲ್ಲಿ ಸುಳ್ಳು ಮಾತಾಡುವುದಾಗಲಿ, ಬೇರೆಯವರ ಬಗ್ಗೆ ಕೆಟ್ಟದ್ದನ್ನ ಯೋಚನೆ ಮಾಡುವುದಾಗಲಿ, ಬೇರೆಯವರಿಗೆ ಕೆಟ್ಟದ್ದು ಮಾಡುವುದಾಗಲಿ ಮಾಡಬಾರದು. ಸಾಧ್ಯವಾದಷ್ಟು ನವರಾತ್ರಿಯ ಸಾಧ್ಯವಾದಷ್ಟು ನವರಾತ್ರಿಯ ದಿನಗಳಲ್ಲಿ ದೇವರ ಧ್ಯಾನವನ್ನು ಮಾಡಬೇಕು. ಹಾಗೆಯೇ ಸಾಧ್ಯವಾದಷ್ಟು ನಾವು ದಾನ ಧರ್ಮಗಳನ್ನು ಮಾಡುವುದರಿಂದ ಕೂಡ ದುರ್ಗಾದೇವಿಯ ಅನುಗ್ರಹವು ನಮಗೆ ಸಿಗುತ್ತದೆ. ಇನ್ನು ನವರಾತ್ರಿಯಲ್ಲಿ ಯಾವ ವಸ್ತುಗಳನ್ನ ಮನೆಗೆ ತರಬೇಕು ಮತ್ತು ಯಾವ ವಸ್ತುಗಳನ್ನ ಮನೆಯಲ್ಲಿ ಇಡಬಾರದು ಮತ್ತು ಯಾವ ಕೆಲಸಗಳನ್ನ ಈ ನವರಾತ್ರಿಯ ದಿನಗಳಲ್ಲಿ ಮಾಡಬಾರದು ಅನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳನ್ನ ನೀಡಲಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.